Good morning. ಇವತ್ತು ನಾನು ಪಂದಳಮಲ್ಲಿದ್ದೇನೆ. ಇಲ್ಲಿಂದ ನನಗೆ ಇವತ್ತು ಹೋಗ್ಲಿಕ್ಕಿರುವುದು ತ್ರಿವೇಂದ್ರಂಗೆ. ತ್ರಿವೇಂದ್ರಂ ತ್ರಿವೇಂದ್ರಂ ಕೇರಳದ ರಾಜಧಾನಿಯಾಗಿದೆ. ತ್ರಿವೇಂದ್ರಮಿಂದ ಏಯ್ಟಿ ಕಿಲೋಮೀಟರ್ ಹೋದರೆ ನಮ್ಮ ಫೈನಲ್ ಡೆಸ್ಟಿನೇಷನ್ ಕನ್ಯಾಕುಮಾರಿ ಸಿಗುತ್ತೆ. ಇಷ್ಟು ದಿವಸದ ಜರ್ನಿಗೆ ಇನ್ನು ತ್ರಿವೇಂದ್ರಂ ಆದಮೇಲೆ ಕನ್ಯಾಕುಮಾರಿ ಎರಡೇ ಸ್ಟಾಪ್ ಇರುವುದು. ಸೊ ತುಂಬ ಖುಷಿ ಆಗ್ತಿದೆ. ನಾನು ಇನ್ನು ಫೈನಲ್ ಡೆಸ್ಟಿನೇಷನ್ಗೆ ಸ್ವಲ್ಪನೇ ದೂರ ಇರೋದು ಇನ್ನು. ಸೊ ಕಾಸಿಲ್ಲದ ಕನ್ಯಾಕುಮಾರಿಯ ಹದಿಮೂರನೇ ದಿನಕ್ಕೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ನನಗೆ ಇಲ್ಲಿ ಸ್ವಲ್ಪ ನನ್ನ ಅಕ್ಕಂದಿರ ಮನೆಯೆಲ್ಲ ಇದ್ದೆ. ಅಂದ್ರೆ ನಾನು ಕೆಲಸ ಮಾಡ್ತಿರೋ ಶಾಪಿಗೆ ಹೋಗ್ಬೇಕು, ಇಲ್ಲಿ ಅಕ್ಕಂದಿರ ಮನೆಗೆಲ್ಲ ಸ್ವಲ್ಪ ಹೋಗ್ಬೇಕು, ಇಲ್ಲೆಲ್ಲ ಸ್ವಲ್ಪ ನೋಡ್ಬೇಕು. ನೋಡಿ ಆದ್ಮೇಲೆ ಆದಷ್ಟು ಬೇಗ ನಾನು ಇಲ್ಲಿಂದ ತ್ರಿವೇಂದ್ರಮ್ಗೆ ಹೊರಡಬೇಕು. ಸೊ ನಾನು ರೆಡಿಯಾಗಿ ಬರ್ತೇನೆ. ಆ, ನನಗೆ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಲಿಕ್ಕಿದೆ, ರೆಡಿಯಾಗಿ ಬರ್ತೇನೆ, ಹೊರಡುವ. ಹಾಗೆ ನಾವು ಬೆಳಿಗ್ಗೆ ಬೆಳಿಗ್ಗೆ ಮತ್ತೊಂದು ಅಕ್ಕನ ಮನೆಗೆ ಹೋಗ್ತಿದ್ದೇವೆ. ಎಲ್ಲರ ಮನೆಗೆ ಹೋಗ್ಲಿಕ್ಕಿದೆ ಮರ. ಇವತ್ತು ಎಷ್ಟು ಲೇಟ್ ಆಗ್ತದೆ ಅಂತ ಗೊತ್ತಿಲ್ಲ. ಹೋಗದಿದ್ರೆ ಮತ್ತೆ ಬೈತಾರೆ, ಎಷ್ಟು ದೂರ ಬಂದು ನಮ್ಮ ಮನೆಗೆ ಬರಲಿಲ್ಲ ಅಂತ. ಅವರೇ ಖುಷಿ ಆಯ್ತು ಮರ ನನ್ನ ನೋಡಿ, ಚಾ ಎಲ್ಲ ತರ್ಲಿಕ್ಕೆ ಹೋಗಿದ್ದಾರೆ.
ಸೊ ಒಂದು ಅಕ್ಕನನ್ನು ಮಾತಾಡಿಲ್ಲ ಆಯಿತು, ಚಾ ಎಲ್ಲ ಕುಡಿದಾಯಿತು. ಇನ್ನೊಂದು ಇನ್ನೊಂದು ಅಕ್ಕ ಇದ್ದಾರೆ, ಅಲ್ಲಿ ಹೋಗಬೇಕು.
ഞാൻ പറയുന്നത്
ಇಡೋಕೆ ನಿನ್ನ ಪೇರೆಂತ?
ಅಭಿಷೇಕ್.
ಹಾಂ, ನನ್ನ ನನಗೆ ಅಭಿಷೇಕ್ ಅವರು ನಮ್ಮ ಲೆಕ್ಕ ಇದ್ರಲ್ಲ ಅವರ ಮಗ. ಇಲ್ಲಿ ಸ್ವಲ್ಪ ಸ್ಥಳ ಎಲ್ಲ ಸ್ಥಳ ಎಲ್ಲ ಇದಂತೆ, ಅದನ್ನೆಲ್ಲ ತೋರಿಸ್ಲಿಕ್ಕೆ ಹೋಗ್ತಿದ್ದಾರೆ. ನಾನೀಗ ಕೈಪೂಜಾ ಪ್ಯಾಲೇಸ್ ಅಂತ ಒಂದು ಇದೆ, ಅಲ್ಲಿಗೆ ಬಂದಿದ್ದೇನೆ.
ಹಾಂ
ಇದು ಸ್ವಲ್ಪ ಓಲ್ಡ್ ಆ್ಯಂಟಿಕ್ ಊರು ಗೊತ್ತಾಯ್ತಾ?
ಹಾಂ ഞാൻ വിളിക്കാം, വരാം വരാം.
ನೋಡಿ, ಇದೇ ಕೈಪೂಜಾ ಪ್ಯಾಲೇಸ್ ಅಂತ.
ഇല്ലില്ല. ആ വരാം.
ಇದರ ಹಿಸ್ಟ್ರಿ ನನಗಷ್ಟು ಗೊತ್ತಿಲ್ಲ, ಇನ್ನೂ ಸ್ವಲ್ಪ ಸ್ಟಡಿ ಮಾಡಬೇಕಷ್ಟೇ.
ഓക്കെ.
ಇದು ನಿಮಗೆ ಓಲ್ಡ್ ಆ್ಯಂಟಿಕ್ ಊರು ಥರ ಇದೆ. ಪಂದಲ ಮೇಲೆ ರಾಜರ ಆಡಳಿತದಲ್ಲಿತ್ತು. ಆದರೆ ಇಲ್ಲಿನ ಟೂರಿಸಂ ಡಿಪಾರ್ಟ್ಮೆಂಟ್ ತುಂಬ ವೀಕ್ ಇದೆ. ಯಾಕಂದರೆ ಇಷ್ಟು ಒಳ್ಳೆ ಸ್ಥಳ ಗೊತ್ತುಂಟ. ಇದು ನೋಡಿ, ಅಲ್ಲಿ ನೋಡಿ, ಇದು ಇಲ್ಲಿ ನಿಮಗೆ ಇವರದ್ದು ಬಾವಿ ಥರ ಇದೆ ಎದುರುಗಡೆ. ಅದರಿಂದ ಅದಕ್ಕೆ ಎಂಟ್ರಿ ನೋಡಿ, ಒಳಗಿಂದ ಎಂಟ್ರಿ, ಅದರ ಅದರ ಒಳಗಿಂದ ಎಂಟ್ರಿ ಗೊತ್ತಾಯ್ತಾ? ಪ್ಯಾಲೇಸಿನ ಒಳಗಿಂದ ಎಂಟ್ರಿ. ಇದನ್ನೆಲ್ಲ ಕರೆಕ್ಟ್ ಕ್ಲೀನ್ ಮಾಡಿ ಒಂದು ಕರೆಕ್ಟಾಗಿ ಸ್ವಚ್ಛವಾಗಿ ಇಡ್ತಿದ್ರೆ ಎಷ್ಟು ಟೂರಿಸ್ಟ್ ವಿಸಿಟ್ ಮಾಡ್ತಾಯಿದ್ರು. ನಮ್ಮ ಭಾರತದ ಹಿಸ್ಟ್ರಿ ಹೇಗಿದೆ ಅಂತ ಎಷ್ಟು ಜನ ಗೊತ್ತಾಗ್ತಿತ್ತು. ನೋಡಿ, ಪ್ಯಾಲೇಸ್ ಅಂತ ಒಂದು ಬೋರ್ಡ್ ಹಾಕಿದ್ರು. ನೋಡಿ, ಎಲ್ಲ ಕಸ ಇದು ಎಲ್ಲ ತುಂಬಿ, ಬಳ್ಳೆ ಎಲ್ಲ ತುಂಬಿ. ಅದಾಯ್ತಾ? ಅದರ ಕೆಳಗೆ ಬಂದರೆ ಇಲ್ಲಿ ನೋಡಿ, ಮಂಗಳ ವಿಲಾಸಂ ಪ್ಯಾಲೇಸ್.
ಮಂಗಳವಿಲಾಸಂ.
ಮಂಗಳ ವಿಲಾಸಂ ಪ್ಯಾಲೇಸ್ ಅಂದರೆ ಅದು ಆಗಿನ ಕಾಲದಲ್ಲಿ ಮನೆಗಳಿಗೆಲ್ಲ ಪ್ಯಾ ಪ್ಯಾಲೇಸ್ ಅಂತ ಕರೀತಿದ್ರು ಅಂತ ಅನಿಸುತ್ತೆ. ಯಾಕೆಂದರೆ ಎಲ್ಲ ಮನೆ ಮನೆ ಹೆಸರು ಎದುರುಗಡೆ ಪ್ಯಾಲೇಸ್ ಅಂತ ಇದೆ. ಇಲ್ಲಿ ನೋಡಿ, ಅರಪುರ ಪ್ಯಾಲೇಸ್ ನೋಡಿ. ಟೂರಿಸ್ಟ್ ಡಿಪಾರ್ಟ್ಮೆಂಟ್ ಅವರು ದೊಡ್ಡದಾಗಿ ಬೋರ್ಡ್ ಹಾಕಿದ್ದಾರೆ ಕೈಪುಜ ಪ್ಯಾಲೇಸ್ ಅಂತ. ಆದರೆ ಆ ಪ್ಯಾಲೇಸನ್ನು ಹೋಗಿ ಕ್ಲೀನ್ ಮಾಡೋದಾಗಲಿ, ಅಲ್ಲಿ ಒಂದು ವ್ಯವಸ್ಥೆ ಮಾಡು ಮಾಡೋದಾಗಲಿ ಯಾವುದು ಕೂಡ ಮಾಡಲಿಲ್ಲ. ಇಲ್ಲಿ ಮನೆಯೆಲ್ಲ ನೋಡಿ, ನಿಮಗೆ ಈಗ ಸ್ವಲ್ಪ ಸ್ವಲ್ಪ ರಿನೋವೇಷನ್ ಎಲ್ಲ ಮಾಡಿದ್ದಾರೆ. ಇಲ್ಲಿ ನೋಡಿ ಮಾರೆ, ಫುಲ್ ಓಲ್ಡ್ ಎಲ್ಲ. ಬೇರೆ ಏನೊಂದು ತುಂಬ ವರ್ಷಗಳ ಹಿಂದೆ ಹೋದಾಗೆ ಫೀಲ್ ಆಗುತ್ತೆ ಈ ಮನೆಯೆಲ್ಲ ನೋಡುವಾಗ.
ಇದು ನಾನು ಕೆ- ಸ್ವಲ್ಪ ಕೆಳಗೆ ಹೋಗ್ತಿದ್ದೇನೆ. ಇಲ್ಲಿ ಕೈಪೂಜಾ ಶ್ರೀ ಆ, ಶ್ರೀಕೃಷ್ಣ ಸ್ವಾಮಿ ಟೆಂಪಲ್ ಇದೆ ನೋಡಿ.
ಶ್ರೀಕೃಷ್ಣ ಸ್ವಾಮಿ
ಈ ಊರೇ ಒಂದು ವಿಚಿತ್ರ ಊರು ಮಾರ್ರೆ, ಖುಷಿ ಆಯ್ತು ಮಾರ್ರೆ ಇಲ್ಲಿ ಬಂದು. ನಾವೀಗ ಪಂದಳಂನ ಕೈಪೂಜ ಎಂಬ ಊರಿ ಊರಿಗೆ ಬಂದಿದ್ದೇವೆ. ಇಲ್ಲಿ ಹಿಸ್ಟ್ರಿ ನಿಮಗೆ ಸರಿಗಟ್ಟು ವಿಕಿಪೀಡಿಯಾದಲ್ಲಿ, ಗೂಗಲಲ್ಲಿ ಯಾವುದಲ್ಲಿ ಸಿಗುವುದಿಲ್ಲ ಕರೆಕ್ಟಾಗಿ. ಅದರಲ್ಲಿ ಇಲ್ಲ ಹಿಸ್ಟ್ರಿಯಕ್ಕೆ ಹಿಸ್ಟ್ರಿ ಎಲ್ಲ. ನಾನು ಸ್ವಲ್ಪ ನೋಡಿದೆ. ಆದರೆ ನಿಮಗೆ ಈ ದೇವಸ್ಥಾನ ಎಲ್ಲ ಕಾಣ್ಬೋದು. ದೇವಸ್ಥಾನ ಮತ್ತು ಇಲ್ಲಿರುವ ಕೆಲವು ಮನೆಗಳು, ಇಲ್ಲಿರುವ ಕೆಲವು ಪ್ಯಾಲೇಸ್ ಅಂತ ಹೆಸ ಹೆಸರಿರುವ ಮನೆಗಳೆಲ್ಲ. ನಿಮಗೆ ಇದರ ಬಗ್ಗೆ ಎಲ್ಲ ನಿಮಗೆ ಗೂಗಲಲ್ಲಿ ಅಷ್ಟೊಂದು ಇನ್ಫಾರ್ಮೇಷನ್ ಇಲ್ಲ, ತುಂಬ ಕಮ್ಮಿ ಇರೋದು. ನಿಮಗೆ ಪಂದಳಂ ಊರಿನ ಬಗ್ಗೆ ಮಾತ್ರ ಇದೆ, ಈ ಕೈಪೂಜ ಎಂಬ ಊರಿನ ಬಗ್ಗೆ ಇಲ್ಲ ಅಷ್ಟೊಂದು ಇನ್ಫಾರ್ಮೇಷನ್. ಬಟ್ ಇಲ್ಲಿಯ ನನಗೆ ಇಲ್ಲಿಯ ನನಗೆ ಮನೆಗಳು, ಇಲ್ಲಿಯ ಕೆಲವು ಸ್ಥಳಗಳು, ಕೆಲವು ವಸ್ತುಗಳನ್ನೆಲ್ಲ ನೋಡುವಾಗ ನನಗೆ ಅನಿಸುತ್ತೆ ಇಲ್ಲಿ ದೊಡ್ಡ ಹಿಸ್ಟ್ರಿ ಇತ್ತು ಅಂತ ಅನಿಸುತ್ತೆ. ಸೊ ಅಷ್ಟು ಅದು ನನಗೆ ಅಷ್ಟು ಅಷ್ಟು ನನಗೆ ಡೀಪಾಗಿ ನೋಡಲಿಕ್ಕೆ ಆಗಲಿಲ್ಲ, ಯಾಕಂದರೆ ನಮ್ಮಷ್ಟು ಅಷ್ಟು ಸಮಯ ಕೂಡ ಇಲ್ಲ. ಮತ್ತು ಇದನ್ನು ನಮಗೆ ಫುಲ್ಲು ಡೀಪಾಗಿ ನೋಡಬೇಕಾದ್ರೆ ನಮಗೆ ಒಂದು ಒಂದು ತಿಂಗಳು, ಒಂದು ಹತ್ತು ದಿವಸ ಆದರೂ ಇಲ್ಲಿ ನಿಲ್ಲಬೇಕು ಈ ಊರಿನಲ್ಲಿ, ಆಗ ನಮಗೆ ಗೊತ್ತಾಗುತ್ತದೆ. ಬಟ್ ಇಲ್ಲಿ ನಾನು ಮೊದಲೇ ಹೇಳಿದಾಗೆ ಇಲ್ಲಿನ ಟೂರಿಸ್ಟ್ ಡಿಪಾರ್ಟ್ಮೆಂಟ್ ಇದನ್ನು ಅಷ್ಟೊಂದು ಕ್ಲಿಯರಾಗಿ ಅಷ್ಟೊಂದು ಕ್ಲಿಯರಾಗಿ ನೋಡಲಿಲ್ಲ, ಅಷ್ಟೊಂದು ಸರಿಗಟ್ಟಾಗಿ ಅದನ್ನು ಮೇಂಟೈನ್ ಕೂಡ ಮಾಡಲಿಲ್ಲ. ಕೈಪೂಜ ಪ್ಯಾಲೇಸ್ ಅದರ ಬಗ್ಗೆ ಎಲ್ಲ ಇವನಿಗೆ ಕೂಡ ಗೊತ್ತಿಲ್ಲ, ಇಲ್ಲಿ ಇರುವವರಿಗೆ ಗೊತ್ತಿಲ್ಲ, ಮತ್ತು ನಮಗೆ ಹೇಗೆ ಗೊತ್ತಾಗುತ್ತೆ? ಯಾಕಂದರೆ ಅದನ್ನು ಅಷ್ಟು ನಮ್ಮ ಹಿಸ್ಟ್ರಿ ಬಗ್ಗೆ ಅಷ್ಟೊಂದು ಕೀಳಾಗಿ ನೋಡ್ತಿದ್ದಾರೆ ನಮ್ಮನ್ನು ಇಲ್ಲಿ. ನಮ್ಮ ಹಿಸ್ಟ್ರಿ ತಿಳಿಬೇಕು. ಭಾರತದಲ್ಲಿರುವ ಹಿಸ್ಟ್ರಿ ಉಂಟಲ್ಲ, ನನಗಿನ್ನೂ ಕೂಡ ಇದೆ ತಿಳಿಲಿಕ್ಕೆಲ್ಲ. ಭಾರತದಲ್ಲಿರುವ ಇಷ್ಟು ಗ್ರೇಟ್ ಹಿಸ್ಟ್ರಿ ನಮ್ಮದು, ಭಾರತದ ಹಿಸ್ಟ್ರಿಯಕ್ಕೆ ಇತಿಹಾಸ ಎಲ್ಲ. ಸೊ ಅದನ್ನೆಲ್ಲ ನಾವು ತಿಳಿಬೇಕು. ಈಗ ನಾನು ಮಾತನಾಡುವಾಗ ಒಕ್ಕೆ, ಆಣು ಈನು ಎಲ್ಲ ಸ್ವಲ್ಪ ಬರ್ತಿದೆ, ಮಲಯಾಳಂ ಎಲ್ಲ ಮಿಕ್ಸ್ ಆಗ್ತಿದೆ ಇಲ್ಲಿ ಬಂದು ಬಂದು ಮಾತಾಡಿ ಮಾತಾಡಿ, ಕ್ಷಮೆ ಇರಲಿ. ನಿಮಗೆ ಇಲ್ಲಿಯ ಮೈನ್ ಪ್ಲೇಸ್ ಗೂಗಲ್ ಮಾಡಿದ್ರೆ ಗೊತ್ತಾಗುತ್ತೆ, ಪಂದಳಂ ಪ್ಯಾಲೇಸ್ ಅಂತಿದೆ ನೋಡಿ. ಅದನ್ನು ಕ್ಲೋಸ್ ಮಾಡಿ ಇಟ್ಟಿದ್ದಾರೆ. ಅದರ ಹಿಂದ್ಗಡೆ ಹೇಗಾದ್ರೂ ಹೋಗಿ ನೋಡಿದಾಗ ಒಂದು ವ್ಯಕ್ತಿ ಒಳಗೆ ಮಲಗಿದ್ರು. ಮತ್ತೆ ನೋಡಿ, ಸೈಡಿಗೆ ಇಂಟರ್ಲಾಕ್ ಎಲ್ಲ ಹಾಕಿ ಇಟ್ಟಿದ್ದಾರೆ. ಇದನ್ಯಾಕೆ ಕ್ಲೋಸ್ ಮಾಡಿ ಇಟ್ಟಿದ್ದಾರೆ ಅಂತ ಕೂಡ ಗೊತ್ತಿಲ್ಲ. ಸ್ವಲ್ಪ ಮುಂದೆ ಹೋದ್ರೆ ನಿಮಗೆ ಮತ್ತೊಂದು ಅರಮನೆ ತರ ಕಾಣ್ತದೆ. ಇದು ಮೊದಲಿನ ಅರಮನೆ, ಆದ್ರೆ ಈಗ ಅರಮನೆ ಆಗಿಲ್ಲ, ಇದನ್ನು ಆಯುರ್ವೇದ ಹಾಸ್ಪಿಟಲ್ ತರ ಮಾಡಿದ್ದಾರೆ. ಮಧ್ಯಾಹ್ನ ಊಟಕ್ಕೆಲ್ಲ ರೆಡಿ ಆಗಿದೆ, ಊಟ ಎಲ್ಲ ರೆಡಿ ಮಾಡ್ತಿದ್ದಾರೆ. ಸೊ ಇಲ್ಲೇ ಊಟ ಮಾಡಿ ಹೋಗ್ಬೇಕು.
ചക്ക കഴിച്ചതാ.
ಇನ್ನೊಂದು
തന്നെ വിചാരം പോലെ.
നല്ല രസമാണ്.
കുറച്ചൊക്കെ ഞാൻ എടുത്തു, പക്ഷെ എടുത്തപ്പോൾ
ಇಷ್ಟೆಲ್ಲ ಆದಮೇಲೆ ಈಗ ನನಗೆ ನಾನು ಮೊದಲು ಕೆಲಸ ಮಾಡ್ತಿದ್ದ ಆ ಒಂದು ಹೈಪರ್ ಮಾರ್ಕೆಟ್ಗೆ ಹೋಗಬೇಕು. ಸ್ವಲ್ಪ ಇಮೋಷನ್ಸ್ ಎಲ್ಲ ಇದೆ ಮಾರ್ರೆ ಹೈಪರ್ ಮಾರ್ಕೆಟಲ್ಲಿ.
ನೋಡಿ, ಇದೇ ನಾನು ಮೊದಲು ಕೆಲಸ ಮಾಡ್ತಿದ್ದ ಹೈಪರ್ ಮಾರ್ಕೆಟ್. ನನಗೆ ಅಲ್ಲಿ ಹೋಗಿ ನನ್ನ ಓನರ್ ಹತ್ರ ಮಾತಾಡುವಾಗ ಜಾಸ್ತಿ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಆದರೆ ಅವರ ಮುಖದಲ್ಲಿ ಒಂದು ನನ್ನನ್ನು ನೋಡಿ ಖುಷಿ ಬಂತು. ಅದನ್ನು ನೋಡಿ ನನಗೆ ಕೂಡ ಖುಷಿಯಾಯಿತು.
ಬಾಯ್, thank you. ಇವರಿಗೊಂದು thank you ಹೇಳಿ ಎಲ್ಲರೂ ಕಮೆಂಟಲ್ಲಿ. ಅಯ್ಯೋ, ಓಕೆ. ಅಬ್ಬಾ, ಇಷ್ಟು ತನಕ ಸಿಟಿ ಇತ್ತು, ಅಲ್ಲಿ ಸಿಟಿಯಿಂದ ಕಳೆದು ಎದುರು ಬಂದಿದ್ದೇನೆ. ಯಾಕಂದ್ರೆ ಸಿಟಿಯಲ್ಲಿ ನಮಗೆ ಲಿಫ್ಟೇ ಸಿಗುದಿಲ್ಲ, ಅಲ್ಲಿ ನಿಲ್ಲಿಸಲಿಕ್ಕೆ ಜಾಗನೇ ಇರುದಿಲ್ಲ, ನಿಲ್ ನಿಲ್ಲಿಸುದು ಕೂಡ ಇಲ್ಲ. ಈಗ ಸ್ವಲ್ಪ ನಮಗೆ ನೋಡಿ ಸಿಟಿಯಿಂದ ಹೊರಗೆ ಬಂದಿದ್ದೇವೆ, ಇಲ್ಲಿ ಗಾಡಿ ಸಿಗುವ ಸ್ವಲ್ಪ ಸಾಧ್ಯತೆ ಇದೆ. ಸೊ ಇಲ್ಲಿ ನಿಂತು ಲಿಫ್ಟ್ ಕೇಳ್ಬೇಕು ಈಗ. ಈ ರೋಡಲ್ಲಿ ಯಾವುದು ದೊಡ್ಡ ಗಾಡಿ ಯಾವುದು ಬರುದಿಲ್ಲ ಮಾರ್ರೆ, ಟ್ರಕ್ ಟೆಂಪೋ ಅಂತ. ಇದರಲ್ಲಿ ಚಿಕ್ಕ ಚಿಕ್ಕ ಕಾರು ಮತ್ತೆ ಗವರ್ಮೆಂಟ್ ಬಸ್ ಎಲ್ಲ ಬರ್ತದೆ ಅಷ್ಟೇ. ಯಾವ ರೂಟಲ್ಲಿ ಹೋಗ್ತದೆ ಅಂತ ಗೊತ್ತಿಲ್ಲ ನನಗೆ ಬೇರೆ.
ಮಧ್ಯಾಹ್ನದ ಈ ಬಿಸಿಲಿನಲ್ಲಿ ಯಾವ ಗಾಡಿ ಕೂಡ ಸಿಗುವುದಿಲ್ಲ ಅಂತ ಗೊತ್ತಾದಾಗ ನಾನು ಸ್ವಲ್ಪ ಎದುರು ಹೋಗಿ ನಿಂತೆ. ಆವಾಗೊಂದು ಟೂ ವೀಲರ್ ಗಾಡಿಯವನು ಬಂದು ನನಗೆ ಲಿಫ್ಟ್ ಕೊಡ್ತಾನೆ. ಆದರೆ ಅವನ ಗಾಡಿಯಲ್ಲಿ ಪೆಟ್ರೋಲ್ ಇರುವುದಿಲ್ಲ. ಆದರೆ ನಮ್ಮ ಅದೃಷ್ಟಕ್ಕೆ ಗಾಡಿ ಪೆಟ್ರೋಲ್ ಪಂಪ್ ತನಕ ಹೋಗ್ತದೆ. ನಂತರ ಅಲ್ಲಿಂದ ಪೆಟ್ರೋಲ್ ಹಾಕಿ ನನಗೆ ತುಂಬ ದೂರ ತನಕ ಆ ಹುಡುಗ ಲಿಫ್ಟ್ ಕೊಡ್ತಾನೆ.
Thank you. എന്താ ജോലി ചെയ്യുന്നത്? A C ವರ್ಕಾ? ಓಕೆ, ಈ ಹೈವೇ ಅಲ್ಲಿ. Okay, thank you. Already ತುಂಬ ಲೇಟ್ ಆಗ್ತಾ ಬಂದಿದೆ ಇವತ್ತು. ಆಚೆ ಈಚೆ ಎಲ್ಲ ಕೆಲವು ಮನೆಗೆಲ್ಲ ಹೋಗ್ಲಿಕ್ಕಿತ್ತಲ್ಲ, ಹಾಗೆ ತುಂಬ ಲೇಟ್ ಆಗಿದೆ. ಈಗ ನನ್ನ ಹತ್ರ ಬೇರೆ ಆಪ್ಷನ್ ಇಲ್ಲ, ಯಾಕಂದರೆ ಇಲ್ಲಿಂದ ತುಂಬ ಕಿಲೋಮೀಟರ್ ಹೋಗ್ಲಿಕ್ಕೆ. ನನಗೆ ಲಿಫ್ಟಿಗೆಲ್ಲ ಕೂತ್ಕೊಂಡ್ರೆ ಇಲ್ಲಿ ನೈಟ್ ಆಗುತ್ತೆ. ನೈಟ್ ನನಗೆ ಇಲ್ಲಿ ಸ್ಟೇ ವ್ಯವಸ್ಥೆ ಎಲ್ಲ ತುಂಬ ಕಷ್ಟ, ಯಾಕಂದರೆ ಇಲ್ಲಿ ಮೇ ಬಿ ಕಾಸ್ಟ್ಲಿ ಇರುತ್ತೆ. ನಾನು ಅದೇ ಖರ್ಚನ್ನು K S R T C ಬಸ್ಸಲ್ಲಿ ಖರ್ಚು ಮಾಡಿದರೆ ನಾನು ತ್ರಿವೇಂದ್ರಂ ಹೋಗಿ ರೀಚ್ ಆಗ್ತೇನೆ.
ಇನ್ನು ನನ್ನ ಹತ್ರ ಬೇರೆ ಆಪ್ಷನ್ ಇಲ್ಲ, K S R T C ಬಸ್ಸಲ್ಲೇ ತ್ರಿವೇಂದ್ರಂ ತನಕ ಹೋಗ್ಬೇಕಂತ ಯೋಚನೆ ಮಾಡಿದಾಗ ಸುಮ್ಮನೆ ಒಂದು ಕೈ ಕಾಣಿಸಿದಾಗ ಒಂದು ಟ್ರಕ್ ಅವರು ನನಗೆ ಲಿಫ್ಟ್ ಕೊಡ್ತಾರೆ.
ಹಾಗೆ ನಾನು K S R T C ಬಸ್ಸಲ್ಲಿ ಹೋಗ್ಬೇಕಂತ ಯೋಚನೆ ಮಾಡ್ತಾ ಇದ್ದೆ, ಬಟ್ ನನಗೆ ಫೈನಲ್ ಮೂಮೆಂಟಲ್ಲಿ ಒಂದು ಲಿಫ್ಟ್ ಸಿಕ್ಕಿತ್ತು. Thank you. ಎಂತ പേര്? ಶರತ್. ಶರತ್ ಬೈಕ್ ಜೈ. ಲಾಸ್ಟ್ ಮೂಮೆಂಟ್ ಲಿಫ್ಟ್ ಇಟ್ಟದ ಆ ಖುಷಿ ಉಂಟಲ್ಲ ಲಿಫ್ಟ್ ಸಿಗುವಾಗ. ಇವತ್ತು ಇಷ್ಟು ದಿವಸ ಸಿಗದ ಖುಷಿ ಇವತ್ತು ಸಿಕ್ಕಿದೆ. ಯಾಕಂದ್ರೆ ನಾನು ಅಷ್ಟು ವಾಕ್ ಮಾಡಿದ್ದೇನೆ ಇವತ್ತು. ನಿಮಗೆ ನಾನಲ್ಲಿ ವಿಡಿಯೋ ಕೂಡ ಶೂಟ್ ಮಾಡ್ಲಿಲ್ಲ, ಯಾವುದು ಕೂಡ ಶೂಟ್ ಮಾಡ್ಲಿಲ್ಲ, ಸುಮ್ಮನೆ ವಾಕ್ ಮಾಡ್ತಾ ಬರ್ತಾ ಬಂದಿದ್ದೆ. ಓಹ್, ಹಾಗೆ ಫೈನಲ್ ಒಂದು ಲಿಫ್ಟ್ ಸಿಕ್ಕಿದೆ ನಮಗೆ.
ಮತ್ತೆ ನಾನು ಅವರ ಹತ್ರ ಸ್ವಲ್ಪ ಸಮಯ ಮಾತನಾಡಿದೆ. ಹತ್ತನೇ ಕ್ಲಾಸ್ ತನಕ ಕಲಿತ ಈ ಹುಡುಗ ಮತ್ತು ಡ್ರೈವಿಂಗ್ ಕೆಲಸ ಮಾಡಿ ಈಗ ಫುಲ್ ಟೈಮ್ ಡ್ರೈವಿಂಗ್ ಕೆಲಸ ಮಾಡ್ತಾ ಇದ್ದಾನೆ. ಎಲ್ಲರ ಹತ್ರ ಕೆಲವು ಪ್ರಶ್ನೆಯನ್ನು ನಾನು ಇವನ ಹತ್ರ ಕೂಡ ಕೇಳಿದೆ. ಹ್ಯಾಪಿ ಅನು.
ഡബിൾ ഹാപ്പിയാണ്.
Double happy.
Yes.
അതെന്താ അങ്ങനെ?
അത് ഒരുപാട് സ്ഥലങ്ങൾ കാണാം,
ആ
അതിൽ സന്തോഷം കണ്ടെത്തും.
ಹೊಸ ಹೊಸ ಊರು, ಹೊಸ ಹೊಸ ಜಾಗಕ್ಕೆ ನಾವು ಈ ಗಾಡಿ ತಗೊಂಡು ಟ್ರಾವೆಲ್ ಮಾಡಿದಾಗ ನಮಗೆ ತುಂಬ ಖುಷಿ ಆಗ್ತದೆ ಅಂತ ಹೇಳಿದ.
ಮದ್ವೆ ಎಲ್ಲ ಆಗ್ತದಂತ ಕೇಳಿದ್ದು, ಮದ್ವೆ ಆಗುದಿಲ್ಲ ಅಂತ, ಲವ್ ಎಲ್ಲ ಉಂಟಂತ. ಈಗ ಇವರು ಹೈಯೆಸ್ಟ್ ದೂರ ಎಲ್ಲಿಗೆ ಹೋದದ್ದು ಗೊತ್ತುಂಟಾ? ಗುಜರಾತ್. ಗುಜರಾತ್ ಅಲ್ಲೇ ಹೈಯೆಸ್ಟ್ ದೂರ ಹೋದದ್ದು ಗುಜರಾತ್ ಅಂತೆ. ಮೂರು ದಿವಸ ಬೇಕಂತೆ ಗುಜರಾತ್ ಹೋಗ್ಲಿಕ್ಕೆ. ಛೇ, ಇವ್ರ ಜೊತೆ ಒಂದು ಗುಜರಾತ್ಗೆ ಟ್ರಿಪ್ ಸಿಕ್ಕಿದ್ರೆ ಹೋಗಿ ಬರ್ಬೋದಿತ್ತು. ಒಟ್ಟಿಗೆ ಹೋಗು.
ഒറ്റയ്ക്ക് പോകും, ഒറ്റയ്ക്ക് ബോംബെ പോയി, ഗുജറാത്തിൽ പോയപ്പോ രണ്ടുപേരാ പോണം.
ಹಾ, രണ്ട് പേര്, രണ്ട് ಡ್ರೈವರ್ಸಾ? ಓಕೆ. ಗುಜರಾತ್ ಅಲ್ಲಿ ಹೋಗುವಾಗ ಎರಡು ಡ್ರೈವರ್ಸ್ ಅಂತೆ. നല്ല രസമല്ലേ ಲಾಂಗ್ ಟ್ರಾವೆಲ್? ಸೊ അങ്ങനെ ആയതുകൊണ്ട് ഈ ഒരു ജോലി ഹാപ്പിയാണ്. ಅವರು ಹೇಳುದಂತ ಗೊತ್ತುಂಟಾ? ನಾನು ಕೇಳಿದೆ ಈ ಈ ಕೆಲಸದಲ್ಲಿ, ನಾನು ಎಲ್ಲರ ಹತ್ರ ಕೇಳುವಾಗ ಇವರ ಹತ್ರ ಕೂಡ ಕೇಳಿದೆ, ನೀವು ಈ ಈ ಕೆಲಸದಲ್ಲಿ ಹ್ಯಾಪಿ ಆಗಿದ್ದಾರಂತ. ಡಬಲ್ ಹ್ಯಾಪಿ, ಡಬಲ್ ಹ್ಯಾಪಿ ಅಂತ. ಯಾಕಂದ್ರೆ ಹೊಸ ಹೊಸ ಸ್ಥಳ ಕಾಣ್ಲಿಕ್ಕೆ ಸಿಗ್ತದೆ, ಹೊಸ ಹೊಸ ಜನರು ಸಿಗ್ತಾರೆ, ಆ ಬೇರೆ ಬೇರೆ ಸ್ಥಳಕ್ಕೆ ಹೋಗೋದೊಂದು ಖುಷಿ ಅಂತೆ. ಸೊ ಈ ಕೆಲಸ ಚೂಸ್ ಮಾಡಿ ಅವ್ರು ಖುಷಿಯಾಗಿದ್ದಾರಂತೆ. ನೋಡಿ, ಟ್ರಾವೆಲ್ ಟ್ರಾವೆಲ್ ಅಂದ್ರೆ ಎಷ್ಟು ಖುಷಿಯ ವಿಷಯ ಗೊತ್ತುಂಟಾ? ನಾನು ಲಿಫ್ಟ್ ಎಲ್ಲ ಸಿಗುದಿಲ್ಲ ಅಂತ K S R T C ಬಸ್ಸಲ್ಲಿ ಹೋಗ್ಲಿಕ್ಕೆಲ್ಲ ಪ್ಲಾನ್ ಮಾಡಿದ್ದು ಮಾರೆ, ಬಟ್ ಫೈನಲಿ ಸಿಕ್ಕಿತು ಮಾರೆ. ನಾವೀಗ ತ್ರಿವೇಂದ್ರಂ ರೀಚ್ ಆಗ್ತೇವೆ. ಅಲ್ಲಿ ಹೋಗಿ ಸರ್ಪ್ರೈಸ್ ಇದೆ. ನಾನು ಹೇಳಿದ್ದು ಸರ್ಪ್ರೈಸ್ ನೋಡಿ, ಸರ್ಪ್ರೈಸ್ ಸರ್ಪ್ರೈಸ್. ಏ ಎಂತದ ಇಂಗ್ಲೀಷ್ ನನಗೆ ಅಷ್ಟೊಂದು ಬರೋದಿಲ್ಲ ಸಾ ಇಲ್ಲಿ. Thank you. എങ്ങനെ പിടിക്കും ഞാൻ കിയ ഇറങ്ങുവോ പറയാ അല്ലേ മലയാളത്തിൽ? Okay, thank you, thank you Sharath, happy journey. ಅಲ್ಲಿಂದ ಎರಡು ಮೂರು ಕಿಲೋಮೀಟರ್ ನಡೆದುಕೊಂಡು ಹೋಗುವಾಗಲೇ ಆಲ್ರೆಡಿ ಕತ್ತಲಾಗಿತ್ತು. ನಾನು ಹೋಗಿ ತ್ರಿವೇಂದ್ರಂ ಬಸ್ ಸ್ಟ್ಯಾಂಡ್ ಹತ್ರ ರೀಚ್ ಆದೆ. ಇಲ್ಲಿಂದ ನನಗೆ ಪದ್ಮನಾಭ ಸ್ವಾಮಿ ಟೆಂಪಲ್ ಹತ್ರ ಹೋಗಬೇಕು. ದೂರದಲ್ಲಿ ಕಾಣ್ತಿರುವುದು ಟೆಂಪಲ್ನ ದ್ವಾರ. ನೋಡಿ, ನಾನೀಗ ಟೆಂಪಲ್ನ ಒಳಗೆ ಹೋಗ್ತಿದ್ದೇನೆ. ಇಲ್ಲಿ ಹೋಗುವಾಗ ನನಗೆ ಮೊದಲ ನೆನಪೆಲ್ಲ ಸ್ವಲ್ಪ ಮತ್ತೆ ರೀಕಾಲ್ ಆಯಿತು. ಯಾಕಂದ್ರೆ ಇಟ್ಟಿಗೆಗಳನ್ನು ರಾಶಿ ಹಾಕಿದ ಜಾಗದಲ್ಲಿ ಮೊದಲು ಟೀ ಶಾಪ್ ಇತ್ತು. ಅಲ್ಲಿ ನಾನು ಮೊದಲು ಕೆಲಸ ಮಾಡ್ತಿದ್ದೆ. ನಿಮಗೀಗ ಕಾಣ್ತಿರೋದು ಟೆಂಪಲ್. ಟೆಂಪಲಿನ ಹಿಂದ್ಗಡೆ ನನಗೀಗ ಹೋಗ್ಬೇಕು, ಯಾಕಂದ್ರೆ ಅಲ್ಲಿ ನಾನು ಮೊದಲು ಲಾಡ್ಜಲ್ಲಿ ಕೆಲಸ ಮಾಡ್ತಿದ್ದೆ. ಆ ಓನರನ್ನು ಹೋಗಿ ಮೀಟ್ ಮಾಡಬೇಕು. ಅಲ್ಲಿ ನನಗೆ ಇವತ್ತು ಸ್ಟೇ ಇದೆ. ಮೊದಲಾಲಿ
എന്നാണ്ട് വിശേഷം?
ವಿಶೇಷ ಒಂದಿಲ್ಲ. ನೀ ನನಗೆ ಮೊದಲು ಕೆಲಸ ಕೊಟ್ಟ, ಸಂಬಳ ಕೊಟ್ಟ ದನಿ. ಏ
ಫೈನಲಿ ಕಷ್ಟಪಟ್ಟು ಇಲ್ಲಿ ಬಂದು ರೀಚ್ ಆದೆ. ಇದು ನನ್ನ ದನಿ, my boss Vineesh boss. Hi. ನಾನಿಲ್ಲಿ ಕೆಲಸ ಮಾಡ್ತಿದ್ದೆ ಗೊತ್ತುಂಟಾ, ರೂಮ್ ಬಾಯ್. ನಗರ್ತಾರೆ ಪಾಪ. ನಾನಿಲ್ಲಿ ಮೊದಲು ರೂಮ್ ಬಾಯ್ ಆಗಿದ್ದೆ ಇಲ್ಲಿ, ಇಲ್ಲೆಲ್ಲ ಮತ್ತೊಂದಿತ್ತು ಅಲ್ಲಿ. ಸೊ ಇವತ್ತು ನನಗೆ ಇಲ್ಲಿ ಕರೆದು ಸ್ವಾಗತ ಮಾಡಿದ್ದಾರೆ. Thank you, thank you, welcome to Trivandrum. ಈಗ ನಮ್ಮೊಟ್ಟಿಗೆ ಕೆಲಸ ಮಾಡಿದ ಮತ್ತೊಬ್ಬ ಹುಡುಗ ಇದ್ದಾನೆ, ಅವನು ಇಲ್ಲಿ ಹತ್ತಿರ ಇದ್ದಾನಂತೆ. ಹಾಗೆ ಅದಕ್ಕೆ ನನ್ನ ದನಿ ಹೇಳಿದ್ರು, ನಾನು ಅವನ ಹತ್ರ ಕರ್ಕೊಂಡೋಗಿ ಅವನಿಗೆ ಸರ್ಪ್ರೈಸ್ ಕೊಡುವ ನಾವಿಬ್ಬರು ಅಂತ. ಸೊ ನಾವಿಬ್ಬರು ಅವನಿಗೆ ಸರ್ಪ್ರೈಸ್ ಕೊಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ಸರ್ಪ್ರೈಸ್ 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 ಆ ಎಂತದೊಂದು ಹೋಗ್ಲಿ, ನಾವು ಹೋಗುವ. ನೋಡಿ ನೋಡಿ, ನಮ್ಮ ಊರಿನ ಮನ್ಸೂರ್. ಯಾನ್ ಬತ್ತದ ಯಾನ್ ಇತ್ತೆ ಬತ್ತಿನತ್ತಿ ಬತ್ತದ ಮೇರೆ ಒಂಜಿ ಅಲ್ಪ ರೂಮ್ ಗುರಿ ಅಲ್ಪ ಬ್ಯಾಗ್ ದಿದ್ದು ಪಡ್ಯರು ಮನ್ಸೂರ್ನ ತೋಪ. ಬಂದ ತಕ್ಷಣ ಊಟಕ್ಕೆ ಕರೆಯುವುದು ನೋಡಿ. ನಮಗೆ ಇಲ್ಲಿ ಬಂದ್ರೆ ಒಂದು ತೊಂದರೆ ಇಲ್ಲ ಊಟಕ್ಕೆ. ನನ್ನ ಫ್ರೆಂಡ್ ಗೊತ್ತುಂಟಾ, ಚೈಲ್ಡ್ಹುಡ್ ಫ್ರೆಂಡ್. ನೋಡಿ, ನಮ್ಮ ಊಟ ಬಂದಿದೆ, ಚಿಕನ್ ಸಾರು ಮತ್ತೆ ಕಬಾಬ್. ಹಾಗೆ ನನಗೆ ಇಷ್ಟು ಚಂದೊಂದು ರೂಮ್ ಸಿಕ್ಕಿತು ಮಾರ್ರೆ. ನಾನು ಮೊದಲಿಲ್ಲಿ ರೂಮ್ ಬಾಯ್ ಆಗಿ ಕೆಲಸ ಮಾಡ್ತಿದ್ದೆ. ಈ ರೂಮ್ ಕ್ಲೀನ್ ಮಾಡುದು, ಇದನ್ನೆಲ್ಲ ಮಡಿಚಿಡುದು, ಬೆಡ್ಶೀಟನ್ನೆಲ್ಲ ಕ್ಲೀನ್ ಮಾಡ್ಲಿಕ್ಕೆ ಕೊಡುದು, ಜನರು ಬರುವವರನ್ನು ಕರ್ಕೊಂಡು ಬರುದು, ಅವರಿಗೆ ನೀರು ಕೊಡುದು, ಊಟ ಕೊಡುದು, ಅವ್ರು ಸ್ವಲ್ಪ ಟಿಪ್ಸ್ ಎಲ್ಲ ಕೊಡುವಾಗ ಖುಷಿ ಆಗುದು, ಅದರಲ್ಲಿತ್ತು ಮೊದಲು.
ಸೊ ನಾನು ಬರುವಾಗ ನಾನು ಒಂದು ಮೂರು ದಿವಸ ಮೊದಲು ಹೇಳಿದ್ದೆ ಬರ್ತಿದ್ದೇನೆ ನಾನು ಹೀಗೆ ಹೀಗೆ ಅಂತ. ಅವ್ರು ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ದೆ, ಮತ್ತೆ welcome brother ಅಂತ ಹೇಳಿದರು. ಖುಷಿ ಆಯಿತು ಮಾರ್ರೆ, ಒಂದು ರೂಮೆಲ್ಲ ಸಿಕ್ಕಿತಂತ. ಸೊ ಒಳ್ಳೆ ಊಟ ಸಿಕ್ಕಿತು, ಒಳ್ಳೆ ರೂಮ್ ಸಿಕ್ಕಿತು. ನನ್ನ ದಣಿ ಒಳ್ಳೆ ವ್ಯಕ್ತಿ ಮಾರ್ರೆ, ಪಾಪ ಕಾಯ್ತಾ ಇದ್ರು ಅಲ್ಲಿ ಕೂತ್ಕೊಂಡು. ಮತ್ತೊಂದು ಹುಡುಗನನ್ನು ಕಳಿ ಕಳಿಸಿದ್ರು. ಇದು ನಮ್ಮ ಕೇರಳದ ಲಾಸ್ಟ್ ಡಿಸ್ಟಿಕ್, ಲಾಸ್ಟ್ ಡಿಸ್ಟಿಕ್ ಮತ್ತು ಕೇರಳದ ರಾಜಧಾನಿ. ಎಲ್ಲರಿಗೂ ಗುಡ್ ನೈಟ್. ಸುಸ್ತಾಗಿದೆ ಮಾರ್ರೆ ಇವತ್ತು, ಇಲ್ಲೇ ಮಲಗುದು ಇವತ್ತು. Good night guys, love you all.